ನಮಸ್ಕಾರ, ನಾನು ನವೀನ್, ಇದು first day first show Kannada. So ಇವತ್ತು ನಮ್ಮ ಜೊತೆ ಕದೀಮ ಟೀಮ್ ಇದೆ. Chandan ಅವರು ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್ ಅಪೂರ್ವ ಅವರು ಇದ್ದಾರೆ.
ಅನುಷಾ ನೋಡಿ, ಅಷ್ಟು ಬೇಗ ಕನ್ನಡ ಇಲ್ಲ, ಅನುಷಾ ಅಂತಾನೆ ಇದೆ, anoosha krishna.
ಅನುಷನ ಮೇಡಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಬೇರೆ ಇದೆಯಲ್ಲ ಅನುಷ. ನನಗೆ ಮೇಡಮ್ ಪ್ರಾಮಿಸ್ ಆಗಿ ಹೇಳ್ತೀನಿ, ಎ ಇಂದ ಹುಡುಗಿ ಹೆಸರು ಸ್ಟಾರ್ಟ್ ಆದ್ರೆ ತುಂಬಾ ಕನ್ಫ್ಯೂಸ್ ಆಗುತ್ತೆ ನನಗೆ.
ಏನ್ ನವೀನ್ ಅವರೇ ನೀವು ಈ ತರ ಯಾಕೆ ಅಪೂರ್ವ ಏನಕ್ಕೆ ಸ್ಪೆಸಿಫಿಕ್ ಆಗಿ ಏನೋ ಹಿಸ್ಟ್ರಿ ಇದೆ?
ಹಾ, ಅಲ್ಲ,
ಏನು ಇಲ್ಲ ಮೇಡಮ್,
ಓ ಗೊತ್ತಾಯ್ತು ಪಕ್ಕ.
ಏನಕ್ಕೆ ಅಂದ್ರೆ ಅಷ್ಟು ಹುಡುಗಿರ್ ಪರಿಚಯ ಇದಾರೆ ಅಂತ.
ಅಂದ್ರೆ ಅಪೂರ್ವ ಅಂತ ಸಡನ್ ಆಗಿ ಬಂದಿದೆ ಅಂದ್ರೆ ಏನೋ ಒಂದು ಸ್ಪೆಷಲ್.
ಇಲ್ಲ ಮೇಡಮ್, ಎ ಇಂದ ಆದ್ರೆ ಈ ಅಶ್ವಿನಿ ಅದು ಇದು ತುಂಬಾ ಕನ್ಫ್ಯೂಸ್ ಆಗುತ್ತೆ.
ಯಾರ
ಹೊಸದೇ ಅಪೂರ್ವ ಅಶ್ವಿನಿ.
ಅಪೂರ್ವ ಇದ್ರೆ ಫಸ್ಟ್ ಇವ್ರ ಚಾನಲ್ ವೀಕ್ಷಿಸಿ.
ಯಾವುದೇ ಅಪೂರ್ವ ಇದ್ರು ನವೀನ್ ಈ ಮೂಲಕವಾಗಿ ನಿಮ್ಗೇನೋ ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದೇನಂತ ತಿಳ್ಕೊಳ್ಳಿ. ಖಂಡಿತ
ಮೇಡಮ್ ಮದುವೆ ಆಗಿ ಒಂದು ವರ್ಷ ಆಗಿದೆ, ನೀವು ಈ ತರ ಸ್ಟೇಟ್ಮೆಂಟ್ ಕೊಟ್ರೆ ಏನೋ ಒಂದು ಆಗ್ಬಿಡುತ್ತೆ.
ಹಂಗಾರೆ ಇವ್ರ ಮಿಸಸ್ ನೋಡ್ಲೇಬೇಕಿದನ್ನ.
ಏನು ಬೇಡ.
ಖಂಡಿತವಾಗ್ಲೂ ನೆಕ್ಸ್ಟ್ ಈ ಪ್ರಶ್ನೆ ನೀವು ನವೀನ್ ಅವ್ರಿಗೆ ಕೇಳಿ ಇವತ್ತು ಮನೆಗೆ ಹೋದ ತಕ್ಷಣ.
ಅನುಷಾ ಅವರು, ಸಾರಿ ಮೇಡಮ್ ನಮಸ್ಕಾರ ಮೇಡಮ್, ನಮ್ಮೂರವರು ಅಂತ ಕೇಳಿ ಖುಷಿ ಆಯ್ತು.
ನಮಸ್ತೆ ಸರ್.
ಸೊ ಇಲ್ಲ ಸರ್, ನಾಗರಬಾವಿ ನೀವು ಯಾಕೋ ನಾಗರಬಾವಿ ಇದೆ ಕಣಕ್ಕೋ ಅಂತ.
ಹಂಗಾರೆ ನಮಗ್ ಖುಷಿ ಇಲ್ಲ ನಿಮ್ಗೆ.
ಸೊ ಕದೀಮ ಸಿನಿಮಾ ಸರ್, ಒಂದು ಟೈಟಲ್ ಕೇಳಿದಾಗ ಎಲ್ಲರಿಗೂ ಕದೀಮ ಕಳ್ಳ ಅನ್ನೋದೊಂದು ಬರುತ್ತೆ. ಈ ಸಿನಿಮಾದಲ್ಲಿ ನೀವು ಕಳ್ಳನೇ ಆಗಿರ್ತೀರಾ ಅಥವಾ ಏನಾಗಿರ್ತೀರಾ?
ಕಳ್ಳನೇ ಸರ್, 100% ಕಳ್ಳನೇ.
ಹ್ಮ್
ಮಾರ್ಕೆಟ್ ಕಳ್ಳ, ಮಾರ್ಕೆಟಲ್ಲಿರೋ ತುಂಬಾ ಕಿಲಾಡಿ ಕಳ್ಳ.
ಓಕೆ ಓಕೆ. ಹ್ಮ್ ಹ್ಮ್
ಕದಿಮದಲ್ಲಿ ಏನಂತಂದ್ರೆ ನಾವು ಎಷ್ಟು ಕದಿತೀವಿ, ಏನ್ ಕದಿತೀವಿ, ಅದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಸಿನಿಮಾಗೆ.
ಹ್ಮ್ ಹ್ಮ್
ಜನಗಳು ಮನ್ಸ್ ಕದಿಯಕ್ಕೆ ಫೈನಲ್ ಆಗಿ 18ನೇ ತಾರೀಕು ಬರ್ತಾ ಇದೀನಿ ಸರ್.
ಸೂಪರ್ ಮೇಡಮ್. ನೀವು ಕಳ್ಳಿನಾ?
ಅಲ್ಲ ಸರ್, ನಾನು
ಕಳ್ಳಿನೇ ಮೇಡಮ್ ನೀವು. ಹುಡುಗಿರೆಲ್ಲ ಕಳ್ಳಿನೇ, ಯಾವ್ದೋ ಒಂದು ಹೃದಯ ಕದ್ದಿರ್ತೀರ ನೀವು
ಅಬ್ಬಾ ಅಬ್ಬಾ ಹೌದು ಸರ್, ಖಂಡಿತ.
ಅಲ್ವಾ? ಹ್ಮ್
ನೀವು ಈಗ ಹೇಳ್ತಾ ಇದ್ದೀರ ಅಂತ ನಾನು
ಹೇಳಿ ಮೇಡಮ್, ಏನಾಗಿದ್ದೀರಾ ಸಿನಿಮಾದಲ್ಲಿ, ಏನ್ ಮಾಡಿದ್ದೀರಾ?
ಸಿನಿಮಾದಲ್ಲಿ ರಂಗಭೂಮಿ ಕಲಾವಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಆ ರೀತಿ ಒಂದು ಪಾತ್ರ. ಅಂಡ್ ಆ ರಂಗಭೂಮಿ ಕಲಾವಿದೆಗೂ ಈ ರೀತಿ ಒಂದು ಕದೀಮ ಕ್ಯಾರೆಕ್ಟರ್ಗೂ ಹೇಗೆ ಮೀಟಿಂಗ್ ಆಗುತ್ತೆ, ಅವ್ರ ಲವ್ ಸ್ಟೋರಿ ಹೇಗೆ ಸ್ಟಾರ್ಟ್ ಆಗುತ್ತೆ ಅನ್ನೋದೇ ಒಂದು ಡಿಫ್ರೆಂಟ್ ಆಗಿದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಸೊ ಅಲ್ಲಿಂದ ನನ್ನ ಕ್ಯಾರೆಕ್ಟರ್ ಆರ್ಕ್ ಸ್ಟಾರ್ಟ್ ಆಗುತ್ತೆ.
ಓಕೆ, ಏನ್ ಅವ್ರು ನಾಟಕ ನೋಡಕ್ ಬಂದಿರ್ತಾರ ಅಥವಾ ನೀವು ಮಾರ್ಕೆಟಿಗೆ ಹೋಗಿರ್ತೀರಾ?
ನೋಡಿ ಸರ್, ನೀವು ಮಜ್ಜದ ಯೂಶ್ವಲ್ ಆಗಿ ಇವಾಗ ಹೀರೋ ಹೀರೋಯಿನ್ ಭೇಟಿ ಹೇಗಾಗತ್ತೆ ಎಲ್ಲ ಸಿನಿಮಾಗಳಲ್ಲಿ ಆ ರೀತಿ ಇಲ್ಲ, ಸ್ವಲ್ಪ ಡಿಫ್ರೆಂಟ್ ಆಗಿ ತಗೊಂಡಿದ್ದೆ.
ಹ್ಮ್ ಹ್ಮ್ ಸರ್, ಇಲ್ಲಿ ಫುಲ್ ದೇವಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಮೇಡಮ್ಮು. ನೀವು ಭಯ ಪಡ್ತಾ ಇದ್ದೀರಾ, ಏನೋ ಒಂದು ಮಾಡ್ತಾ ಇದ್ದೀರಾ ಒಟ್ಟು. ಸೊ ಈ
ಏನೋ ಮಾಡಿ ತಗ್ಲಾಕೊಂಡ್ಬಿಟ್ಟಿದೀನಿ ಸರ್,
ಹಂಗ
ದೇವಿ ಕೈಲೇ ತಗ್ಲಾಕೊಂಡ್ಬಿಟ್ಟಿದ್ದೀನಿ.
ಏನ್ ವರ ಕೇಳಿದ್ರಿ? ದೇವಿ ಪ್ರತ್ಯಕ್ಷ ಆಗಿದ್ದಾಳೆ,
ಅದು ವರ ಕೊಡೋ ತರ ಕಾಣ್ತಿದ್ಯಾ ಸರ್?
ಶಿಕ್ಷೆ ಕೊಡೋದ್ರ ಚುಚ್ಚ ತರ ಕಾಣಿಸ್ತಾ ಇದೆ.
ಅಲ್ಲಿ ನಾನು ವರ ಕೇಳಕ್ ಹೋಗಿದ್ದೆ,
ವರ ಅಂತ ಅನ್ಕೊಂಡ್ರು ಶಿಕ್ಷೆ ಕೊಡೋಕ್ ಪ್ರತ್ಯಕ್ಷ.
ಹ್ಮ್
ದೇವಿ ಶಿಕ್ಷೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ನಿಮ್ಗೆ ಶಿಕ್ಷೆ ಕೊಡ್ಬೇಕು, ನೀವು ಈ ತರ ಕಳ್ತನ ಎಲ್ಲ ಮಾಡ್ತಿರೋದ್ರಿಂದ ಅನ್ನೋದೊಂದು
ಹ್ಮ್ ಹ್ಮ್ ಆ ಗೆಟಪ್ ಹಾಕಿದ್ ಹೆಂಗಿದೆ ಮೇಡಮ್? ತುಂಬಾ ಚೆನ್ನಾಗಿದೆ ಆಕ್ಚುಲಿ, ನೀಟಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿತ್ತು ಸರ್. ಅದೇ ರಂಗಭೂಮಿ ಕಲಾವಿದೆ ಆಗಿರೋದ್ರಿಂದ ಡಿಫ್ರೆಂಟ್ ರೋಲ್ಸ್, ಪೌರಾಣಿಕ ನಾಟಕ ಎಲ್ಲ ಮಾಡ್ತಿರೋ ಒಂದು ತುಣುಕು ಕಾಣುತ್ತೆ ಸಿನಿಮಾದಲ್ಲಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಆ ಒಂದು ಅವಕಾಶನೂ ಸಿಕ್ತು, ಚೆನ್ನಾಗಿತ್ತು ಮಾತ್ರ ಎವ್ರಿ ಡೇ. ಬಟ್ ಪಾಪ ಮೇಕಪ್ ಸರ್ಗೆಲ್ಲ ಸ್ವಲ್ಪ ಕಷ್ಟ, ಓ ಇವತ್ತಿದಾ ಸರಿ, ಹೇರ್ ಎಷ್ಟೊತ್ತಾಗತ್ತೆ, ಕಾಸ್ಟ್ಯೂಮ್ ಅದೆಲ್ಲ ಒಂದಷ್ಟಿತ್ತು.
ಹ್ಮ್
ಬಟ್ ನನಗೆ ಆಸ್ ಅನ್ ಆರ್ಟಿಸ್ಟ್ ತುಂಬಾ ಖುಷಿ ಆಯ್ತು ಈ ತರ ಬೇರೆ ಬೇರೆ ಪಾತ್ರ ಹಾಕೋ.
ಹ್ಮ್ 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 ಸರ್, ಇದು ನಿಮ್ಮ ಫಸ್ಟ್ ಸಿನಿಮಾ?
ಹೌದು ಸರ್.
ಓಕೆ, ಫಸ್ಟ್ ಸಿನಿಮಾದಲ್ಲಿ ಅಂದರೆ ಎಕ್ಸ್ಪೆಷಲಿ ತುಂಬ ಯೋಚನೆ ಮಾಡ್ತಾರೆ, ಅಂದರೆ ಫಸ್ಟ್ ಸಿನಿಮಾ ಈ ಕತೆ ಈ ಕ್ಯಾರೆಕ್ಟರ್ ಅನ್ನೋದಿಲ್ಲ. ಸೊ ಹೆಂಗ್ ಮಾಡ್ಬೇಕಂತ ಅನಿಸ್ತು ಫಸ್ಟ್ ಸಿನಿಮಾ, ಇದೇ ಸಿನಿಮಾ ಆಗಬೇಕು ಏನು?
ಅಂದರೆ ಪ್ರಯತ್ನಗಳು ತುಂಬ ವರ್ಷದಿಂದ ಇದ್ರೂ ಒಂದು ತಂಡ ಕಟ್ಟೋದಾಗಿರಲಿ, ಒಬ್ರು ಡೈರೆಕ್ಟರ್ ಹುಡ್ಕೋದಾಗಿರ್ಲಿ, ಇದಕ್ಕೆ ಏನು ಮಾಡಬೇಕು ಆ ಥರ ಎಲ್ಲ ನಮ್ಮ ಟೀಮಲ್ಲಿ ಒಂದಷ್ಟು ಜನಗಳ ಹತ್ರ ಸಜೆಷನ್ ಕೇಳೋದಾಗಿರಲಿ, ಒಂದು ಬೇರೆ ಕತೆ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಬಟ್ ಅದು ಕಾರಣಾಂತರದಿಂದ ಆಗಲಿಲ್ಲ. ಫಸ್ಟ್ ಅದು ಆಲ್ಮೋಸ್ಟ್ 2018ನಲ್ಲೇ ಪ್ಲಾನ್ ಮಾಡಿದ್ವಿ ನಾವು. ಸೊ ಫೈನಲ್ ಅದು ಆಗಲಿಲ್ಲ.
ಓಕೆ ಓಕೆ
ಆಮೇಲೆ ಕೋವಿಡ್ ಬಂತು. ಕೋವಿಡ್ ಆಗಿದ ತಕ್ಷಣ ನನಗೆ ಒಂದು ಒಳ್ಳೆ ಪ್ರೊಡ್ಯೂಸರ್ಗಳು ಸಿಕ್ಕಿದ್ರು. ಸೊ ಅವ್ರು ನಾನು ಈ ಥರ ಅಪ್ರೋಚ್ ಮಾಡಿದೆ, ಸರಿ ಆಯಿತು ಮಾಡೋಣ ಅಂತ ಅಂದ್ಕೊಂಡು ಅವಾಗ ಸ್ಟಾರ್ಟ್ ಆಗಿದ್ದು.
ಹ್ಮ್
ಆಮೇಲೆ ಪ್ರದೀಪ್ ಅವ್ರು ಸಿಕ್ಕಿದ್ರು ಆ್ಯಸ್ ಎ ಡೈರೆಕ್ಟರ್. ಅದಾದಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಪರಿಚಯ ಆಯಿತು, ಭೀಮೇಶ್ ಬಾಬು ಅವ್ರ ಪರಿಚಯ ಆಯಿತು.
ಹ್ಮ್ ಹ್ಮ್
ಸೊ ಎಲ್ಲರೂ ಸಹಕಾರದಿಂದ ಒಂದು ಒಳ್ಳೆ ಸ್ಕ್ರಿಪ್ಟ್ ಅಂತೂ ರೆಡಿ ಆಗೋಯ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಟೈಟಲ್ ಏನಿಡೋಣ ಇದಕ್ಕೆ ಅಂತಂದಾಗ ಆ ಕತೆನೇ ಕೇಳ್ತಿತ್ತು, ಇದಕ್ಕೊಂದು ಕದೀಮ ಅಂತ ಇಡು ಅಂತ ಏನೋ. ಸೊ ಹಂಗಾಗಿ ಮ್ಯೂಸಿಕ್ ಡೈರೆಕ್ಟರ್ ಬಾಯಿಂದ ಕದೀಮ ಅಂತ ಬಂತು, ಅದನ್ನೇ ಟೈಟಲ್.
ಹ್ಮ್
ಅಂದ್ರೆ ಈ ಟೈಟಲ್ ಆಲ್ಮೋಸ್ಟ್ ಯಾರು ಹೋಗ್ಬಿಟ್ಟಿರುತ್ತೆ, ಯಾರೋ ತಗೊಂಡ್ಬಿಟ್ಟಿರ್ತಾರೆ, ಸಿಗುತ್ತಾ ನಮ್ಗೆ ಅಂತೆಲ್ಲ ಪ್ರಯತ್ನ ಪಟ್ವಿ. ದೇವ್ರದಿಂದ ಆ ಟೈಟಲ್ ಸಿಕ್ಬಿಡ್ತು. ಒಂದ್ ದೊಡ್ಡೋರು ಇನ್ನೇನ್ ಅಪ್ರೋಚ್ ಮಾಡೋ ಟೈಟಲ್ ತಗೋಬೇಕು ಅಂತ ಇದ್ರು, ಅದು ಕೊನೆಗೆ ಅದು ನಮ್ಗೆ ಸಿಕ್ತು.
ಹ್ಮ್ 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 ಹ್ಮ್
ಸೊ ಕತೆಗೆ ಪೂರಕವಾಗಿ ಟೈಟಲ್ ಸಿಕ್ತು. ಸೊ ಹಂಗಾಗಿ ಫೈಟ್ ಮಾಸ್ಟರ್ಗಳ ಸಿಕ್ಕಿದ್ರು, ಡ್ಯಾನ್ಸ್ ಮಾಸ್ಟರ್ ಸಿಕ್ಕಿದ್ರು.
ಹ್ಮ್ ಹ್ಮ್
ಆ ಕತೆ ಪ್ರಕಾರವಾಗಿ ಹಂಗೇನೆ ಸಿನಿಮಾ ಕಂಪ್ಲೀಟ್ ಆಯ್ತು ಸರ್.
ಹ್ಮ್ ಸರ್, ಎಕ್ಸ್ಪೆಷಲಿ ಯಾಕೆ ಹೀರೋ ಆಗ್ಬೇಕಂತ ಅನಿಸ್ತು? ನಾಗರಬಾವಿಲಿ ತುಂಬ ಜನ ಸಿನಿಮಾದವ್ರು ಇದ್ದಾರೆ ಅಂತನಾ?
ಸರ್ ಅಂದ್ರೆ ಸರ್ ಈಗ ಏನಂತಂದ್ರೆ ಅದನ್ನ ರಿಯಲ್ ಆಗಿ ನಾನು ಹೇಳ್ಬೇಕು ಅಂತಂದ್ರೆ, ನಾನು ಹುಟ್ಟು ಬೆಳೆದಿದ್ದು ನಾಗರಬಾವಿ.
ಕರೆಕ್ಟ್, ಈಗೆಲ್ಲ ಅಲ್ಲೇ ಶಿಫ್ಟ್ ಆಗಿ
ಹ್ಮ್
ನಾಗರಬಾವಿಲೇ ನಾನು ಹುಟ್ಟಿ ಬೆಳೆದಿದ್ದು. ನಾಗರಬಾವಿಲಿ ಅವಾಗ ವ್ಯವಸಾಯ ಮಾಡಿರೋದನ್ನು ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದೀನಿ.
ಓ ಹ್ಮ್ ಹ್ಮ್ ಹ್ಮ್
ಆ ತರ ನಾಗರಬಾವಿ ನೋಡಿರೋದು ನಾನು. ಇವತ್ತಿಗೆ ಅದು ಸಿನಿಮಾ ನಾಗರಬಾವಿ ಅಂತ ಬಿಂಬಿಸಿದೆ ಹೊರತು ಅಲ್ಲಿನ್ನೂ ಅವಾಗಿನೂ ರಾಗಿ ಹಾಕಿ ಪೈರ್ ಹಾಕಿ ನೋಡಿರೋದು ನಾನು ನೋಡಿದ್ದೀನಿ.
ಕರೆಕ್ಟು. ಯಪ್ಪ.
ಅಲ್ಲಿ ಕಾಡು ಪ್ರಾಣಿಗಳನ್ನೂ ನೋಡಿದ್ದೀನಿ, ಜಿಂಕೆ ನೋಡಿದ್ದೀನಿ ನಾನು ಆ ಕಾಲದಲ್ಲಿ 95 96 ಟೈಮಲ್ಲಿ.
ಹ್ಮ್ ಹ್ಮ್
ನಾನು 94 95 ನಾನು ನಾಗರಬಾವಿ ಬಂದಾಗ, ಇವಾಗ ಏನ್ ಸಿನಿಮಾ ನಾಗರಬಾವಿ ರೋಡು ಇಲ್ಲದೆ ಇರೋ ನಾಗರಬಾವಿನೂ ನೋಡಿದ್ದೀನಿ ನಾನು.
ಈಗಲೂ ಜಿಂಕೆ ಇರುತ್ತೆ, ಬಟ್ ಟೀ ಶರ್ಟು ಜೀನ್ಸು ಹಾಕಿರುತ್ತೆ.
ಹೌದು, ಒಂದ್ ಜಿಂಕೆ ಕರ್ಕೊಂಬಂದಿದ್ದೀನಿ.
ಸರ್, ಹಂಗೆ ಗ್ಯಾಪ್.
ಅಂದ್ರೆ ಆ ತರ ನಾಗರಬಾವಿ ನೋಡಿದ್ವಲ್ಲ ಸರ್ ನಾವು.
ಹ್ಮ್
ಹಂಗಾಗಿ ಇವಾಗ ನೋಡಿದ್ರೆ ನಾಗರಬಾವಿ ನಿಮ್ಗೆ ಒಂದೊಂದು ಗ್ರೂಪೇ ಅಲ್ಲಿರುತ್ತೆ, ಸಿನಿಮಾ ಗ್ರೂಪ್, ಖಂಡಿತ ನಿಜ.
ಹೌದೌದು.
ಅದೆಲ್ಲ ನೋಡಿ ನಮಗೂ ಖುಷಿ ಆಯ್ತು. ಸೊ ಹಂಗಾಗಿ ನಮ್ಗೂನು ಆ ನಾಗರಬಾವಿಗೆ ಹೆಂಗ್ ಸಿನಿಮಾ ಒಲಿತಾ ಬರ್ತಾ ಇದೆ, ನಮಗೂ ಸಿನಿಮಾ ಹಂಗೆ ಒಲ್ದು ಬಂದಿದೆ ಅಂತ ನಾನು ಅನ್ಕೋತೀನಿ.
ಹ್ಮ್ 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 ಅದೇ ಸರ್, ಯಾಕೆ ಮಾಡ್ಬೇಕಂತ ಅನ್ಸುತ್ತೆ ಎಕ್ಸ್ಪೆಷಲಿ ನಿಮ್ಗೆ ಹೀರೋ ಆಗ್ಬೇಕಂತ ಅನ್ಸಿದ್ದು?
ಅದೇ ನನ್ಗೆ ಸಣ್ಣ ವಯಸ್ಸಿಂದ ಆಸೆ ಇತ್ತು ಸರ್, ಚಿಕ್ಕ ವಯಸ್ಸಿಂದ ಆಸೆ ಇತ್ತು.
ಹ್ಮ್ ಹ್ಮ್
ಅದ್ರ ಪ್ರಕಾರನೇ ನಾನು ಯಾವ್ದಾದ್ರು ಶೂಟಿಂಗ್ ಸೆಟ್ಗಳಿಗೆ ಹೋಗೋದು, ಸ್ಪೆಷಲಿ ಈ ಫೈಟ್ ಮೂಮೆಂಟ್ ನಾನು ಇದ್ದು ಬಿಡ್ತಿದ್ದೆ.
ಹ್ಮ್ ಹ್ಮ್
ನಂಗೆ ಫೈಟ್ಸ್ ಅಂದ್ರೆ ತುಂಬಾ ಇಷ್ಟ. ಆಕ್ಷನ್ ಮೂವೀಸು, ಎಲ್ಲಾ ಲ್ಯಾಂಗ್ವೇಜ್ ಆಕ್ಷನ್ ಮೂವೀಸ್ಗಳು ನೋಡ್ಕೊಂಡು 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 ನಾನು ಹೀರೋ ಆಗ್ಬೇಕು ಅಂತ ಬಂದಿದೆ, ಫೈಟ್ ಮಾಡ್ಬೋದು ಅಂತ. ಸರಿ ಆಯ್ತು, ಅದು ಹಳೆ ಆಸೆಗಳು.
ಹ್ಮ್
ಸೊ ಆಮೇಲೆ ಬರ್ತಾ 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 ಸಿನಿಮಾದವನ್ನ ಆಗೋಣ, ಸಿನಿಮಾ ಮಾಡೋಣ. ಆಮೇಲೆ ಒಂದಷ್ಟು ಫ್ರೆಂಡ್ಸ್ ಇರ್ತಾರೆ, ನಮ್ಗೆ ಅದು ಇಲ್ಲ ಅಂತಂದ್ರೆ ಈ ಮಗ ಬೇರೆ ಏನಾರು ಮಾಡಲ್ಲ ಅಂದ್ಬಿಡ್ತಾರೆ. ಬಟ್ ನಮ್ಮ ಫ್ರೆಂಡ್ಸ್ಗಳು ನಾನು ನೋಡಿರೋದಿಲ್ಲ, ಇಲ್ಲ ಕಣೋ ನಿನ್ಗೇನೋ ಆಗುತ್ತೆ ನೋ ಟ್ರೈ ಮಾಡು ಅಂತ ಒಂದು ಹುಮ್ಮಸ್ಸು.
ಹ್ಮ್ ಹ್ಮ್
ಸೊ ಅಲ್ಲಿಂದ ಇಲ್ಲಿವರೆಗೂ.
ಹ್ಮ್ ಹ್ಮ್ ಅದೇ ನೀವು ಹೇಳಿದ್ರಲ್ಲ ಈಗ ಶೂಟಿಂಗ್ ಸೆಟ್ಗೆಲ್ಲ ಹೋಗ್ತಾ ಇದ್ದೆ ಅಂತ, ಬಿಗಿನಿಂಗಲ್ಲೆಲ್ಲ ಎಲ್ಲಿ ನಡೀತೆ ಶೂಟಿಂಗು ಏನು ಅಂತ ಏನು ಗೊತ್ತಾಗ್ತಾ ಇರಲ್ಲ. ಸೊ ಅದೆಲ್ಲ ಹೆಂಗ್ ಮಾಡ್ತಾ ಇದ್ರಿ ನೀವು ಆ್ಯಕ್ಚುಲಿ?
ಫ್ರೆಂಡ್ಸ್ ಇದ್ರು ಸರ್ ನನಗೆ ಸಿನಿಮಾದಲ್ಲಿ.
ಹಾಂ ಹಾಂ.
ನಮ್ಮ ಮನೆ ಪಕ್ಕದಲ್ಲಿ ಶೂಟ್ ಮಾಡ್ತಾಯಿದ್ರು, ಒಂದು ಸೀರಿಯಲ್ಗಳು ಶೂಟ್ ಮಾಡ್ತಿದ್ರು, ಅವ್ರ ಪರಿಚಯ.
ಹ್ಮ್.
ಮತ್ತು ನಾಗರಬಾವಿಲಿ ಒಂದು ಕೆಲವೊಂದು ಸೆಟ್ಟೆಲ್ಲ ಹಾಕ್ತಿದ್ರು.
ಓಕೆ.
ಅಲ್ಲೊಂದು ಪ್ರಾಪರಾಗಿ ಸಿನಿಮಾದವ್ರು ಅಂತಂದ್ರೆ ಅದನ್ನು ಯೂಸ್ ಮಾಡ್ತಾಯಿದ್ರು. ಅದೊಂದು ಸ್ವಲ್ಪ ಬೆಟ್ಟ ಥರ ಇದೆ, ಅಲ್ಲಿ ಬಂದ್ಬಿಟ್ಟು ಮಾಡ್ಕೊತಾ ಇದ್ರು.
ಹ್ಮ್
ಸರಿ, ಅದೆಲ್ಲ ಶೂಟಿಂಗು ನಾವು ಹೋಗಿ ಬರೋದು ದಾರಿ ಅಲ್ವಾ, ನೋಡ್ತಾ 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 ಕೊನೆಗೆ ಏನಾಯ್ತು, ಅಲ್ಲಿಂದ ಒಂದು ಪರಿಚಯ, ನನ್ನ ಫ್ರೆಂಡ್ ಯಾರೋ ಅಲ್ಲೊಬ್ಬ ಕಾಣಿಸ್ಕೊಂಡ್ಬಿಟ್ಟ, ಅವ್ನು ಅಲ್ಲಿಂದ ಪರಿಚಯ ಇರುತ್ತೆ, ನಾನು ಬರ್ತೀನಿ ಗುರು ನಾಳೆ ನೋಡ್ಬೇಕು ನಾನು ಶೂಟಿಂಗು, ಈ ಥರ ಹಂಗೆ ಅಲ್ಲಿಂದ connected to R R Nagar.
ಹ್ಮ್ ಹ್ಮ್
R R Nagar full ಗೊತ್ತಲ್ಲ, ಬರೀ ಶೂಟಿಂಗೆ.
hmm
ಸೊ ಹಂಗಾಗಿ ಎಲ್ಲ ಸುತ್ತಿ ಸುತ್ತಿ ಶೂಟಿಂಗ್ ನೋಡಿ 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 ಫೈನಲಾಗಿ ನಾವು ಮಾಡೋಣ ಅಂತ ಒಂದು ಆಸೆ ಅಷ್ಟೆ.
ಹ್ಮ್. Super sir, super. Madam, ನಿಮಗೆ ಹೇಳ್ತಾ ಇದ್ರಿ, ನಿಮಗೆ ಸಿನಿಮಾ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಗಿಮಿಲಿಯಲ್ಲಿ ಯಾರು ಇಲ್ಲ ಅಂತ ಅನ್ಸುತ್ತೆ.
ಹೌದು.
ಸೊ ನೀವು ಬಂದಿದ್ದು ರಂಗಭೂಮಿ ಸಿನಿಮಾ ಹೆಂಗೆಲ್ಲ ಯಾಕೆ ಬಂದ್ರಿ ಆ್ಯಕ್ಚುಲಿ, ಹೆಂಗ್ ಬಂದ್ರಿ?
ಅದೇ ಫಸ್ಟ್ ರಂಗಭೂಮಿಲಿ ಮಾಡ್ತಾ ಇರ್ಬೇಕಾದ್ರೆ ಅನ್ಕೊಂಡಿರಲಿಲ್ಲ ಇದನ್ನ ಕರಿಯರ್ ಆಗಿ ತಗೋತೀನಿ ಅಂತ. ಬಟ್ ಅಲ್ಲಿ ರಂಗಭೂಮಿಲಿ ಒಂದು ವಿಮು ಥಿಯೇಟರ್ ಅಭಿಷೇಕ್ ಅಯ್ಯಂಗಾರ್ ಅಂತ ಇದ್ದಾರೆ, ಅವರು ಆಕ್ಚುಲಿ ಬ್ರಾಹ್ಮಿ ಸಿನಿಮಾಕ್ಕೆ ರೈಟರ್ ಆಗಿದ್ರು. ಸೊ ಅವಾಗ ಅವ್ರು ರೆಫರ್ ಮಾಡಿದ್ರು ಆಡಿಷನ್ ಮಾಡಕ್ಕೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು.
ರಂಗಶಂಕರದಲ್ಲಿ ನೀವು ತುಂಬಾ ನಾಟಕ ಮಾಡಿದೀರಾ ಅಂತ ಅನ್ಸುತ್ತೆ.
ಹಾ, ರಂಗಶಂಕರದಲ್ಲಿ ಮಾಡಿದೀವಿ, ಆಮೇಲೆ KH Kalasoudha, ADA ರಂಗಮಂದಿರ ಎಲ್ಲ ಕಡೆ.
ಹ್ಮ್
ಸೊ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಹಂಗೆ ಮಾಡ್ತಾ ಮಾಡ್ತಾ ಎಲ್ಲೋ ಓಕೆ ಸುಮ್ಮನೆ ಒಂದೊಂದ್ಸಲ ಮಾಡೋಣ ಸಾಕು ಅಂತ ಅನ್ಕೊಂಡೆ.
ಹ್ಮ್
ಬಟ್ ಆ ಸಿನಿಮಾ ಹುಚ್ಚು ಅನ್ನೋದು ಇದೆಯಲ್ಲ, ಅದೊಂದು ಆಕ್ಟಿಂಗ್ ಇನ್ ಹುಚ್ಚು ಒಂದ್ಸಲ I think start ಆದ್ರೆ it's like yeah. So ಹೆಂಗೋ ಇವಾಗ ಬಂದು ಈಗ ಆಲ್ಮೋಸ್ಟ್ ಅಲ್ಲಿ ಮಧ್ಯ ಮಧ್ಯಕ್ಕೆ I am also working to support myself. ಯಾಕಂದ್ರೆ ಸಿನಿಮಾದೆಲ್ಲ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಅನ್ನೋದು ಒಂದ್ ಮಟ್ಟಕ್ಕೆ ರೀಚ್ ಆಗೋ ತನಕ ಕಷ್ಟ ಇರುತ್ತೆ.
ಹ್ಮ್ ಹ್ಮ್.
But yeah, somewhere I want to ಸಿನಿಮಾನೇ main career ಆಗಿ ತಗೋಬೇಕು ಅನ್ನೋದು ಖಂಡಿತ.
ಅದೇ ಅಂದ್ರೆ ನಾಟಕಕ್ಕೆ ಸೇರಿ ಸಿನಿಮಾಗೆ ಬರ್ಬೇಕಂತ ಅಥವಾ ಆಕ್ಟಿಂಗ್ ಸುಮ್ಮನೆ ಇಷ್ಟ ಇತ್ತಾ ಅಥವಾ ಹೆಂಗೆ ಬಿಗಿನಿಂಗ್ ಅಲ್ಲಿ ಸೇರಿದ್ದು ಸ್ಟಾರ್ಟಿಂಗ್ ಅಲ್ಲಿ?
ಸ್ಟಾರ್ಟಿಂಗ್ ಅಲ್ಲಿ ಖಂಡಿತ ಇಲ್ಲ. ಅಂದ್ರೆ ಸಿನಿಮಾಗೆ ಬರ್ಬೇಕು ಅಂತ ನಾಟಕಕ್ಕೆ ಸೇರಿದ್ದಲ್ವೇ, ಖುಷಿಗೆ ಸೇರಿದ್ದು.
ಹ್ಮ್. ಸುಮ್ಮನೆ ಒಂದು ಖುಷಿಗೋಸ್ಕರ. ಹ್ಮ್
Because ನಾಟಕದಲ್ಲಿ ಹೆಂಗೆ ಅಂತಂದ್ರೆ, ಈಗ ನಾನು ನಾಟಕ ಮಾಡಕ್ ಆಗ್ತಾ ಇಲ್ಲ, ಯಾಕಂದ್ರೆ ತುಂಬಾ ಕಮಿಟ್ಮೆಂಟ್ ಕೊಡ್ಬೇಕು ಅಲ್ಲಿ, ಕರೆಕ್ಟ್ ಡಿಸಿಪ್ಲಿನ್ಡ್ ಆಗಿ ರಿಹರ್ಸಲ್ಸ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್. ಕರೆಕ್ಟು.
ಸೊ ಅದೆಲ್ಲ ನಂಗೆ ತುಂಬಾ ಅವಾಗ ತುಂಬಾ ಇಷ್ಟ ಆಗ್ತಾ ಇತ್ತು. ರಿಹರ್ಸಲ್ಸ್ಗೆ ಹೋಗಿ ಪ್ರಿಪೇರ್ ಆಗ್ಬಿಟ್ಟು ಮಾಡೋದು ಅದೆಲ್ಲ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಸಿನಿಮಾಕ್ ಬರ್ತೀನಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ಅದು ಎಲ್ಲೋ ಹೀಗೆ ಆಗಿ ಲೈಕ್ ನಾವು ಟುಡೇ ಈಗ ಕದಿಮಾ ರಿಲೀಸ್ವರೆಗೂ ಬಂದು ನಿಂತಿದೆ.
ಹ್ಮ್. ನಾಟಕ ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ. ನಾನು 3 ಇಯರ್ಸ್ ಮಾಡಿದ್ದು, ರಂಗಶಂಕರದಲ್ಲಿ ಶೋ ಮಾಡಿದ್ದೀನಿ.
ಹಾ, ಓ ಸೂಪರ್.
ನೀವು ಹೇಳಿದ್ರಲ್ಲ KH Kalasoudha ಅದು ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ಮಾಡಿದ್ದೆ.
KS ADR usual ಎಲ್ಲ ಬೆಂಗಳೂರದೊಂದು ಸರ್ಕ್ಯೂಟ್. ಹಾ,
ಆ್ಯಕ್ಚುಲಿ ಒಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅದು.
ಖಂಡಿತವಾಗ್ಲೂ ಹೌದು. ಆ ಟೀಮ್ ಜೊತೆ ಒಂದು ಒಡನಾಟ ಇರುತ್ತಲ್ಲ, ಅದಾಗಿರ್ಬೋದು.
ಹ್ಮ್ ಹ್ಮ್.
ಬಟ್ ಆ ಡಿಸಿಪ್ಲಿನ್ ಕಲ್ಸ್ಕೊಡುತ್ತೆ. ಯಾಕಂದ್ರೆ 30 days minimum at least rehearsals ಮಾಡೇ ಮಾಡ್ತಾರೆ ಎವ್ರಿ ಡೇ.
ಹೌದೌದು. ಕೆಲವೊಂದು ತುಂಬ ಒಳ್ಳೆ ನಾಟಕ ಆದರೆ 1-1.5 ತಿಂಗಳೆಲ್ಲ ಇರುತ್ತೆ.
ಇರುತ್ತೆ ಇರುತ್ತೆ, ತುಂಬಾ ಇರುತ್ತೆ. ಮತ್ತೆ ಲ್ಯಾಂಗ್ವೇಜ್ ಗ್ರಿಪ್ ಆಗಿರ್ಬೋದು, ಸ್ಕ್ರಿಪ್ಟ್ ತುಂಬಾ ಪ್ರಾಕ್ಟೀಸ್ ಮಾಡಿಸ್ತಾರೆ, ಫಸ್ಟ್ ಸ್ಕ್ರಿಪ್ಟ್ ರೀಡಿಂಗೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
So yeah.
ಅದೇ ನೀವು ಫಸ್ಟು ಸಿನಿಮಾನೇ ಯಾವ್ದು ಮಾಡಿದ್ದು ಅಲ್ಲಿಂದ ನಾಟಕ ಎಲ್ಲ ಆದ್ಮೇಲೆ?
ಹಾ, ಬ್ರಾಹ್ಮಿ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್
ಬ್ರಾಹ್ಮಿ ಸಿನಿಮಾಗೆ ರೀಸೆಂಟ್ ಆಗಿ ಒಂದು ಸ್ಟೇಟ್ ಅವಾರ್ಡ್ ಕೂಡ ಬಂತು. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ರಿಲೀಸ್ ಆಗಿಲ್ಲ ಅದು.
ಹ್ಮ್
ಅವಾರ್ಡ್ ಸರ್ಕ್ಯೂಟ್ ಅಲ್ಲಿ ಮಾತ್ರ ಅದನ್ನ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಭಾವತಿರಯಾನ ಮೇರಿ ಅಂತ ಒಂದು ಸಿನಿಮಾ ಕೂಡ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರಲ್ಲ, ಒಂದು ಚಿಕ್ಕ ಪಾತ್ರ ಮಾಡಿದೆ.
ಹ್ಮ್ ಹ್ಮ್
UI ಅಲ್ಲಿ ಮಾಡಿದೆ. ಅದಾದ್ಮೇಲೆ ತೆಲುಗುಲಿ ಒಂದು ಸಿನಿಮಾ ಮಾಡಿದ್ದೀನಿ, ಬೇಕಮೇಡಲು ಅಂತ.
ಹ್ಮ್ ಹ್ಮ್
ಬೇಕಮೇಡಲು ಸಿನಿಮಾ ಕೂಡ ಇವಾಗ ಅಮೆಝಾನ್ ಪ್ರೈಮ್ ಅಲ್ಲಿ ಇದಾಗಿದೆ. ಸೊ ಈಗ ನೆಕ್ಸ್ಟ್ ಕದೀಮ.
ಹ್ಮ್ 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 ಅದೇ ನಿಮ್ಮ ಫೇಸ್ ನಮಗೆ ಸ್ವಲ್ಪ ರೆಕಗ್ನೈಸ್ ಆಗಿದ್ದು UI song ಮೂಲಕನೇ.
ಹಾ,
ಹೀರೋಯಿನು ಚೆನ್ನಾಗಿದ್ಲು, ಹೀರೋಯಿನ್ ಜೊತೆಗಿರೋಳು ಚೆನ್ನಾಗಿದ್ಲು ಅಂತ ತುಂಬ ಹುಡುಗರು ಹೇಳ್ತಾ ಇದ್ರು. ಸೊ ಅಲ್ಲಿ ಅದು ಅವಕಾಶ, ಎಸ್ಪೆಷಲಿ ನೀವು ಆಲ್ರೆಡಿ ಹಿಂದೆ ಹೀರೋಯಿನ್ ಆಗಿ ಮಾಡಿರೋದ್ರಿಂದ ಅದ್ರಲ್ಲಿ ನಾವು ಸಿನಿಮಾದಲ್ಲಿ ನೋಡಿದ್ರೆ, ಅಂದ್ರೆ ಶೂಟಿಂಗ್ ಎಷ್ಟು ದಿನ ಮಾಡಿದ್ರೆ ಏನು ಗೊತ್ತಿಲ್ಲ, ಸಿನಿಮಾದಲ್ಲಿ ನೋಡಿದ್ರೆ ತುಂಬಾ ಕಮ್ಮಿ ಇದೆ ಕ್ಯಾರೆಕ್ಟರ್. ಆ ಕ್ಯಾರೆಕ್ಟರ್ ಒಪ್ಪಿದ್ದು ಅಥವಾ ಅದು ಮಾಡಿದ್ದು ಎಲ್ಲ ಓವರ್ ಆಲ್ ಒಂದು ಇದ್ರಲ್ಲಿ ಹೇಳೋದಾದ್ರೆ ಹೆಂಗದು?
ಮೊದಲನೇದಾಗಿ ಖಂಡಿತ ಸರ್, ಯಾಕಂದ್ರೆ ಉಪ್ಪಿ ಸರ್ ನಿರ್ದೇಶನದಲ್ಲಿ ಬರ್ದಿರುವಂತಹ ಕಥೆಯಲ್ಲಿ ಮಾಡೋಕ್ ಸಿಗೋ ಅವಕಾಶನೇ ಒಂದು ಇದು. ನಾನು ಹ್ಯೂಜ್ ಫ್ಯಾನ್ ಉಪ್ಪಿ ಸರ್ದು. ಸೊ ಆ ಥರ ಒಂದು ಅವಕಾಶ ಸಿಕ್ಕಿದೆ ಅಂತಂದಾಗ ಖಂಡಿತ ನಾನು ಓಕೆ ಉಪ್ಪಿ ಸರ್ ಇದು ಅಂತ.
ಹ್ಮ್
ಫಸ್ಟ್ ನನಗೆ ಗೊತ್ತಿರ್ಲಿಲ್ಲ, ಅವರು ಡೈರೆಕ್ಷನ್ ಟೀಮಿಂದ ಕಾಲ್ ಮಾಡಿ ಸರ್ ಮಾತಾಡ್ತಾರೆ ಅಂತ ಅಂದ್ರು. ನನಗೆ ಅಷ್ಟೇ, ಓ ಸರ್ ಅಂದ್ರೆ ಯಾರು ಅಂತ ಒಂದ್ಸಲ ವೆರಿಫೈ ಮಾಡ್ಕೊಂಡೆ.
ಹ್ಮ್
ಉಪ್ಪಿ ಸರ್ ಅಂತ ಅಂದ್ರು ಅಷ್ಟೇ ನನಗೆ ಓಕೆ ಅಂತ.
ಹ್ಮ್
Then meet ಮಾಡಿದಾಗ ಸರ್ ಹೇಳಿದ್ರು ಈ ಥರ ಒಂದು ಟ್ರಾವೆಲ್ ಆಗುತ್ತೆ, ಹೀರೋಯಿನ್ ಜೊತೆಗೆ ಇರುವಂಥ ಪಾತ್ರ, ಫ್ರೆಂಡ್ ಕ್ಯಾರೆಕ್ಟರ್ ಅಂತ.
ಹ್ಮ್
ಹಾಗೆ ಸ್ಟಾರ್ಟ್ ಆಯ್ತು ಜರ್ನಿ ಅಲ್ಲಿಂದ. Then ಆ ಸೆಟ್ಟಲ್ಲಿ ಇರುವಂಥದ್ದಾಗಿರ್ಬೋದು, ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಖಂಡಿತವಾಗಿಯೂ.
ಹ್ಮ್
ಸೊ ಯಾ, ಜಸ್ಟ್ ಅವ್ರು ಬರ್ದಿರೋ ಸಿನಿಮಾದಲ್ಲಿ ಆಕ್ಟ್ ಮಾಡಕ್ ಅವಕಾಶ ಸಿಕ್ಕಿದ್ರೆ ನನಗೊಂದು ದೊಡ್ಡ ಇದು ಅಂತಾನೆ ಹೇಳ್ಬೋದು, ದೊಡ್ಡ ಅಪರ್ಚುನಿಟಿ ನನಗೆ.
ಹ್ಮ್ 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 ಹ್ಮ್
ಸೊ ಯಾ, ಎಲ್ಲೋ ಒಂದ್ ಕಡೆ ಉಪ್ಪಿ ಸರಿಂದ ಬ್ಲೆಸ್ ಆಗಿರುವಂತ ಒಂದು ಇದು ಸಿಕ್ಕಿದೆ, ಆ ಬ್ಲೆಸ್ಸಿಂಗ್ ಸಿಕ್ಕಿದೆ ಅವರಿಂದ ನೆಕ್ಸ್ಟ್ ನನ್ನ ಜರ್ನಿಗೆ ಅನ್ನೋದು ನನಗೆ ಅನಿಸ್ತಾ ಇತ್ತು.
ಹ್ಮ್
ಯಾ,
ಸೂಪರ್ ಸರ್. ಇದು ಇದರಲ್ಲೇನೋ ಟ್ಯಾಟೂನೇ ಹಾಕ್ಸ್ಕೊಂಡ್ಬಿಟ್ಟಿದ್ದೀರಾ, ಅರ್ಧ ಕಾಣ್ತಾ ಇದೆ ಅರ್ಧ ಕಾಣ್ತಾ ಇಲ್ಲ. ನಾನೊಬ್ಬ ಅಂತ ಕಾಣ್ತಾ ಇದೆ, ನಾನೊಬ್ಬ ಕಳ್ಳನ, ನಾನೊಬ್ಬ ಕದೀಮನ, ಏನದು?
ನಾನೊಬ್ಬ ಕಳ್ಳ ಸರ್,
ಕಳ್ಳನೇ.
ನಾನೊಬ್ಬ ಕಳ್ಳ ಅಂತಾನೆ.
ಅದೇ ಅಂದ್ರೆ ಕದೀಮನ ಟೈಟ್ಲು ಯೂಶಲಿ ಚೆನ್ನಾಗಿದೆ, ಬಟ್ ಆದ್ರೂ ಫಸ್ಟ್ ಸಿನಿಮಾಗೆನೆ ತುಂಬಾ ಯೋಚನೆನೂ ಆಗುತ್ತೆ ಸ್ವಲ್ಪ. ನೆಗೆಟಿವ್ ಟೈಟಲ್ ಅದು, Negative title in the sense ಅದೇ ವಿಲನ್ ತರದ್ದೊಂದು ಟೈಟಲ್ ತರ ಬರುತ್ತಲ್ಲ, ಅದು ಸೆಕೆಂಡ್ ಥಾಟ್ ಅದರದ್ದು ಬಂತ ಅಥವಾ ಹೆಂಗೆ ಸರ್ ನಿಮ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ?
okay. ಹ್ಮ್ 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 ಇಲ್ಲ ಸರ್, ಇಲ್ಲ. ಅಂದ್ರೆ ನಾನು ಅವಾಗಲೇ ಹೇಳಿದಾಗ ಅದು ನೆಗೆಟಿವ್ ಟೈಟ್ಲ್ ಅಂತ ನಮ್ಗೆ ಥಾಟೇ ಬರಲಿಲ್ಲ, ಮಜಾ ಕೊಡುತ್ತೆ ಟೈಟಲ್ ಅಂತ ಅನ್ಸ್ತು ನಮ್ಗೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಸ್ಕ್ರಿಪ್ಟೇ ಮಜಾ ಇತ್ತಲ್ಲ, ನಾವು ಅಲ್ಲಿ ಬರಿಬೇಕಾದ್ರೆ ಡೈರೆಕ್ಟರ್ಗಳೆಲ್ಲ ಹೇಳ್ಬೇಕಾದ್ರೆ ಈ ಕ್ಯಾರೆಕ್ಟರ್ಗೆ ಅದಕ್ಕೇನೋ ಒಂದು ದೊಡ್ಡ ಒಳ್ಳೆ ಟೈಟಲ್ ಇಡಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವ್ನ್ ಕಳ್ಳ, ಕದೀಮ ಅನ್ನೋ ಟೈಟಲ್ಲೇ ಸರಿ ಅದಕ್ಕೆ ಅಂತ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಅದ್ರ ಬಗ್ಗೆ ಯಾವುದೇ ತರ ಡೌಟ್ ಇಲ್ಲ ಸಿನಿಮಾ ತಂಡದಿಂದ, ಬಟ್ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್ ಅದೇ ಆ್ಯಕ್ಷನ್ನ ಇಷ್ಟಪಟ್ಟು ಸಿನಿಮಾಗೆ ಬಂದಿದ್ದೀರಿ ನಾವು.
ಹೌದು ಸರ್, ಹೌದು.
ಸೊ ಈ ಸಿನಿಮಾದಲ್ಲಿ ಎಷ್ಟು ಆ್ಯಕ್ಷನ್ ಇದೆ ಮತ್ತೆ ನೀವು ಅನ್ಕೊಂಡಂಗಿಲ್ಲ ಅಂದ್ರೆ ನೋಡಿ ಇಷ್ಟಪಡೋದು ಬೇರೆ, ಸ್ಪಾಟ್ಗಿಳಿದು ಮಾಡೋದು ಬೇರೆನೇ ಆಗ್ಬಿಡುತ್ತೆ. ಓ, ಹಿಂಗೆಲ್ಲ ಇದೆಯಾ ಅನ್ನೋದು ರಿಯಾಲಿಟಿ ಗೊತ್ತಾಗ್ಬಿಡುತ್ತೆ ಅವಾಗ.
ಅದು ನೀವು ಹೇಳಿದೆ ಕರೆಕ್ಟು.
ಹ್ಮ್ ಹ್ಮ್
ಅಂದರೆ ಕಷ್ಟ ಆಗುತ್ತೆ ಸರ್ ಅದು ಆ್ಯಕ್ಚುಲಿ. ಅಂದರೆ ಫಸ್ಟ್ ಟೈಮು ಈ ರೋಪ್ ಶಾಟ್ ಆಗಿರಲಿ, ಇಲ್ಲ ಈ ಫ್ಲಿಪ್ಸ್ ಆಗಿರಲಿ, ಒಂದು ಅಷ್ಟು ದೂರ ಜಂಪ್ ಮಾಡೋದಾಗಿರ್ಲಿ, ಇದೆಲ್ಲ ನೋಡೋಕ್ಕೆ ತುಂಬ ಮಜಾ ಕೊಡುತ್ತೆ ನಿಜ.
ಹೌದು. ಹ್ಮ್
ಬಟ್ ಹೋಗ್ತಾ ಹೋಗ್ತಾ ಆ ಮನ್ಸಲ್ಲಿ ನಾವು ಕೂತ್ಬಿಟ್ಟಿತ್ತಲ್ಲ, ನಾನು ಆ್ಯಕ್ಷನ್ ಮಾಡಬೇಕು ಗುರು ಅಂತ.
ಹ್ಮ್ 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 ಹ್ಮ್
ಸೊ ಅವಾಗ ನಮಗೆ ಫೈಟ್ ಮಾಸ್ಟರ್ಗಳಾಗಿರಲಿ, ಎಲ್ಲರೂ ಸಿನಿಮಾ ತಂಡದವರಾಗಿರಲಿ, ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಮ್
ನಿನ್ ಕೈಲಿ ಆಗುತ್ತೆ ಅಂತ ಅಂದರೆ ನೀನು ಎಕ್ಸ್ಟ್ರಾ ಮಾಡ್ಬಿಡು, ಆಗಲ್ಲ ಅಂದೋನ್ ಮಾಡ್ಬೇಕಂತೆ, ಆಗುತ್ತೆ ಅಂದೋನ್ ಅತಿಯಾಗಿ ಮಾಡ್ಬಿಡ್ಬೇಕಂತೆ.
ಹ್ಮ್
ಸೊ ಆ ಥರದೊಂದು ಬುದ್ಧಿ ಮಾತುಗಳಿಂದ ಆ್ಯಕ್ಷನ್ ಈ ಸತಿ ತುಂಬ ಚೆನ್ನಾಗಿ ಮಾಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್ ಹ್ಮ್
ಬಂತು, ಅದು ಒಳ್ಳೆ ಔಟ್ಪುಟ್ ಬಂದಿದೆ.
ಹ್ಮ್ ಹ್ಮ್
ಸಿನಿಮಾದಲ್ಲಿ ನಿಮಗೆ ಭರ್ಜರಿ ಆ್ಯಕ್ಷನ್.
ಹ್ಮ್ ಹ್ಮ್ ಸೂಪರ್ ಮೇಡಮ್. ನಿಮ್ಮ ಇನ್ಸ್ಟಾ ನೋಡ್ತಾ ತುಂಬ ಫೋಟೋ ಶೂಟ್ಸ್ ಎಲ್ಲ ಮಾಡಿದ್ದೀರಾ ನೀವು. ಅದು ಸಿನಿಮಾಗೆ ಅಂದರೆ ಹೆಲ್ಪ್ ಆಗುತ್ತೆ ಮೇಡಮ್? ಆ್ಯಕ್ಚುಲಿ ತುಂಬ ಜನ ಹೀರೋಯಿನ್ಸ್ ಟ್ರೈ ಮಾಡ್ತಾ ಇರ್ತಾರೆ ಬೇರೆ ಬೇರೆ ಲುಕ್ ಫೋಟೋ ಶೂಟಲ್ಲೆಲ್ಲ. ಅದು ನಿಮ್ಗೆ ಹೆಲ್ಪ್ ಆಗಿದೆಯಾ ಸಿನಿಮಾ ಅವಕಾಶಗಳಿಗೆ ಆಗಲಿ?
ಅಂದ್ರೆ ಖಂಡಿತ ಸರ್, ಹೆಲ್ಪ್ ಅನ್ನೋದಕ್ಕಿಂತ ಜಾಸ್ತಿ ಏನಾಗುತ್ತೆ ಅಂತಂದ್ರೆ, ನಾವು ಅದೇ ನೀವು ಹೇಳಿದಾಗೆ ಆರ್ಟಿಸ್ಟ್ ನಾವು ಆಗಾಗ ಫೋಟೋಶೂಟ್ ಮಾಡಿಸ್ತಾ ಇರ್ಬೇಕಾಗತ್ತೆ.
ಹ್ಮ್
ಯಾಕಂದ್ರೆ ಪ್ರತಿಯೊಬ್ಬರು ಇವಾಗ ರೀಸೆಂಟ್ ಲುಕ್ ಪಿಕ್ಚರ್ಸ್ ಕೊಡಿ ಅಥವಾ ಈ ಪರ್ಟಿಕ್ಯುಲರ್ ಸೌತ್ ಇಂಡಿಯನ್ ಲುಕ್ ಅಲ್ಲಿ ಕೊಡಿ, ನಮ್ಮ ಇಂಡಸ್ಟ್ರಿ ಈ ಕಡೆ ಸೌತ್ ಇಂಡಿಯನ್ ಕಡೆ ಆಗಿದ್ರೆ ಅಥವಾ ಈ ರೀತಿ ಲುಕ್ ಅಲ್ಲಿ ಕೊಡಿ ಅಂತ ಕೇಳೋದಿದ್ದೇ ಇರುತ್ತೆ.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್
ಸೊ ಆದಾಗ ಆದಾಗ ಮಾಡಿಸ್ತಾ ಇದ್ದೆ ರೀಸೆಂಟ್ ಪಿಕ್ಚರ್ಸ್ ಲುಕ್ ಬೇಕಾಗಿರೋದ್ರಿಂದ ಖಂಡಿತ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್
ಫೋಟೋಸ್ ಕಳಿಸಿ, ಓ ಈ ಲುಕ್ ಅಲ್ಲೂ ಇವ್ರನ್ನ ತಗೊಳ್ಬೋದು, ಈ ಪಾತ್ರಕ್ಕೂ ತಗೊಳ್ಬೋದು ಅನ್ನೋದೊಂದು ಬಂದಿರೋದ್ರಿಂದ. ಸೊ ಹಾಗಾಗಿ I think ಯಾ ಆ ರೀತಿ ಬೇರೆ ಬೇರೆ ಲುಕ್ ಅಲ್ಲಿ ಟ್ರೈ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಸೂಪರ್. ಇದು ನೀವು ಹೇಳಿದ್ರಿ ಮುಂಚೆ ಹೇಳಿದಾಗ ನಾನು ವರ್ಕ್ ಮಾಡ್ಕೊಂಡು ಮಾಡ್ತಾ ಇದ್ದೆ, ಇಲ್ಲಿ ಯಾವಾಗ ಹೆಂಗೆ ಅಂತ ಹೇಳಕ್ಕಾಗಲ್ಲ ಸಿನಿಮಾ ರಂಗ ಅಂತ. ಈಗ ಅಂದ್ರೆ ಫುಲ್ ಫ್ಲೆಡ್ಜ್ ಆಗಿ ನೀವು ಒಬ್ಬ ನಟಿಯಾಗಿರ್ತೀರಾ ಅಥವಾ ಈಗಲೂ ಕೆಲಸ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಾ ಇದ್ದೀರಾ ಹೆಂಗೆ?
ಈಗ ಸದ್ಯಕ್ಕೆ ಕೆಲಸನೂ ಬ್ಯಾಲೆನ್ಸ್ ಮಾಡ್ಕೊಂಡೇ ಮಾಡ್ತಾ ಇದ್ದೀನಿ.
ಓ
ಯಾಕಂದ್ರೆ ಅಂಟಿಲ್ I think ನಮ್ಗೆ ಯಾವ ಸಿನಿಮಾ ನಮಗೊಂದು ಆ ಪ್ಲಾಟ್ಫಾರ್ಮ್ ಮಾಡ್ಕೊಡುತ್ತೆ ಅಂತ ನಮ್ಗೆ ಗೊತ್ತಿಲ್ಲ.
ಕರೆಕ್ಟ್.
Because ಆ ಅನ್ಸರ್ಟನಿಟಿ ಪ್ರತಿಯೊಬ್ಬ ಆರ್ಟಿಸ್ಟಿಗೆ, ಕ್ರೂಗೆ ನಮ್ಮ ಸಿನಿಮಾ ರಂಗದಲ್ಲಿ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅದು ಆಗೋವರೆಗೂ ನಾನು ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಬೇಕು ಅನ್ನೋದು ಒಂದು ಥಾಟ್ ಪ್ರಾಸೆಸ್ಸು.
ಹ್ಮ್ ಹ್ಮ್
ಆ ಫೀಲ್ಡಲ್ಲಿ ಇನ್ನೂ ಕೂಡ ವರ್ಕ್ ಮಾಡ್ಕೊಂಡು ಪ್ಯಾರಲಲ್ ಆಗಿ ಇದನ್ನು ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾ.
ಇವತ್ತಿನ ಸ್ಯಾಟರ್ಡೆ ಅಂತಾರೆ ಜನ ಅಥವಾ ಸಿಕ್ ಲೀವು ಅದು ಇದು ಅಂತ ಸುಳ್ಳು ಹೇಳಿ ಬಂದಿದ್ದೀರಾ?
ಇಲ್ಲ ಇಲ್ಲ, ಸ್ಯಾಟರ್ಡೆ ರಜೆ ಸರ್.
ಸೊ ಏನು ಮೇಡಮ್ ನೀವು ಇಂಜಿನಿಯರಿಂಗ್ ಅಥವಾ ಆ ಥರ ಕಂಪ್ನಿಗಳಲ್ವ?
ಹೌದು ಹೌದು, ನಾನು basically back end semiconductor design, SoC design ಅಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಆ ಫೀಲ್ಡ್ ನಾನು ಇಷ್ಟಪಟ್ಟೆ ಚೂಸ್ ಮಾಡ್ಕೊಂಡಿದ್ದು because it's core electronics.
hmm ಹ್ಮ್ ಹ್ಮ್
ನಂಗೆ ಆ ಫೀಲ್ಡ್ ಕೂಡ ಇಷ್ಟ. ಬಟ್ ಎಲ್ಲೋ ಒಂದ್ ಕಡೆ ಆಕ್ಟಿಂಗ್ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇಷ್ಟ ಇರೋದ್ರಿಂದ ಸಮ್ವೇರ್ ಅಲ್ಲೂ ಕೂಡ ಜಾಸ್ತಿ ಸ್ವಲ್ಪ ಜಾಸ್ತಿನೇ ಗ್ಯಾಪ್ ತಗೊಂಡೆ ಲಾಸ್ಟ್ ಕಪಲ್ ಆಫ್ ಇಯರ್ಸ್.
ಹ್ಮ್ ಹ್ಮ್
ಸ್ವಲ್ಪ ಆಮೇಲೆ ಲಾಸ್ಟ್ ಇಯರ್ ಇಂದ ಓಕೆ ಸ್ವಲ್ಪ ಎಲ್ಲೋ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಬೇಕು ಅನ್ನಿಸ್ದಾಗ, ಅಂಡ್ ಆಲ್ಸೋ ಓಕೆ ಇನ್ನು ಫೈನಾನ್ಷಿಯಲ್ ಸ್ಟೆಬಿಲಿಟಿ ಒಂದು, ಇನ್ನೊಂದು ನಮ್ಮ ಇಂಡಸ್ಟ್ರಿಲಿ ಏನಂತಂದ್ರೆ ಡೈಲಿ ಏನೋ ಒಂದು ಇರ್ಬೇಕಲ್ವ ನನಗೆ, ಓಕೆ ಕೆಲಸ ಇದೆ ಅನ್ನೋದು.
ಹೌದೌದು,
ನಮ್ಮ ಇಂಡಸ್ಟ್ರಿ ಕೆಲಸನೇ ಇಲ್ಲದೆ ಹೋದಾಗ ಇವತ್ತು ಏನ್ ಮಾಡೋದು ಅನ್ನೋದೊಂದು ಬರುತ್ತಲ್ಲ, ಅದು that was very difficult to handle.
ಕರೆಕ್ಟ್. hmm hmm
So ಅವಾಗ್ಲೂ ಅದು ಒಂದು ಡಿಸಿಷನ್ that ಆ ರುಟೀನ್ ಬೇಕು ಅನ್ನೋದು ಕೂಡ ಒಂದಿತ್ತು.
ಹ್ಮ್
ಅಂಡ್ ನನಗೆ ಆ ಫೀಲ್ಡ್ ಇಷ್ಟ actually, electronics field.
ಹ್ಮ್ ಹ್ಮ್ hmm hmm
So okay ಸ್ವಲ್ಪ ದಿನ ಮತ್ತೆ ವಾಪಸ್ ಹೋಗಿ ಇನ್ನು ಕೂಡ ಮ್ಯಾನೇಜ್ ಮಾಡ್ಬೇಕಾಗಿರೋ ಪರಿಸ್ಥಿತಿ ಅಂತ
ಅದೇ ಈ ಸಿನಿಮಾ ಶೂಟಿಂಗ್ ಎಲ್ಲ ಇದ್ದ ಕಷ್ಟ ಆಗಿಲ್ಲ ನಿಮಗೆ ಆ ಕಡೆ ಆಫೀಸ್ ಮಾಡ್ತಾ ಇರಲಿಲ್ಲ.
ಇಲ್ಲ, ಆ ಟೈಮಲ್ಲಿ ಮಾಡ್ತಾ ಇರ್ಲಿಲ್ಲ. ಆ ಟೈಮಲ್ಲಿ ಈ ಸಿನಿಮಾ ಶೂಟಿಂಗ್ ಆಗ್ಬೇಕಾಗಿರ್ಬೋದು, UI ಅವಾಗ ಫುಲ್ ಟೈಮ್ ಆಕ್ಟರೇ ಆಗಿದ್ದ.
ಹ್ಮ್ ಹ್ಮ್ ಓಕೆ.
Because ಆ ಟೈಮಲ್ಲಿ ಮಾಡಿದ್ರು ಕಷ್ಟ ಆಗ್ತಾ ಇತ್ತು, because ನಾವು ಎಷ್ಟೋ ಕಡೆ ನೈಟ್ ಶೂಟ್ಸ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಅಂಡ್ ಇದು UI ಅಂತೂ ಸುಮಾರಷ್ಟು ನೈಟ್ ಇದೆ ಶೂಟ್ಸ್ ಇತ್ತು.
ಹೌದು.
ಅಂಡ್ ಕದೀಮಾ ಸಿನಿಮಾ ಕೂಡ ಅಷ್ಟೇ.
ಹ್ಮ್ hmm hmm sir, ಈ ಸಿನಿಮಾದಲ್ಲಿ ಅದೇ ಪೋಸ್ಟರ್ ನೋಡಿದ್ರು ನಾವು ಅಲ್ಲಲ್ಲಿ ದುಡ್ಡು ಕಾಣ್ತಾ ಇದೆ.
ಸೊ ಅವಾಗ ಕಷ್ಟ ಆಗ್ತಾ ಇತ್ತು. But yeah,
ಸೊ ದುಡ್ಡಿಗೂ ಸಿನಿಮಾಗೂ ಹಣಕ್ಕೂ ತುಂಬಾ ಸಂಬಂಧ ಏನೋ ಇರೋ ಥರ ಇದೆ.
ಇದೆ ಸರ್, ಇದೆ.
ಹ್ಮ್
ಅದು ಆ ಹೀರೋಗೆ ಆಗಿರ್ಲಿ, ಹೀರೋಗೆ ಸಂಬಂಧಪಟ್ಟ ಬಂದಂಥ ಕಷ್ಟಗಳಿಗಾಗಿರ್ಲಿ, ಅವ್ನ ದುಡ್ಡಿಗೆ ಹೊಡೆದಾಟ ಏನ್ ಮಾಡ್ತಾನೆ, ಅವನಿಗೆ ಏನೇ ಕಳ್ಳ ಆಗಿದ್ರು ಕಳ್ಳ ಆಗಿದ ತಕ್ಷಣ ಅವನ ಹತ್ರ ಕೋಟಿ ಕೋಟಿ ದುಡ್ಡು ಬರಲ್ಲ.
ಹ್ಮ್ ಹ್ಮ್
ಅವ್ನು ಕಳ್ತನ ಮಾಡೋದೇ ಸ್ವಲ್ಪ ಸಣ್ಣ ಪುಟ್ಟ ಅಂತ ಕಳ್ತನಗಳು ಸ್ಟಾರ್ಟ್ ಮಾಡಿ ಅಲ್ಲಿಂದ ಅವನು ದುಡ್ಡಿಗೆ ಹೊಡೆದಾಟ ಬರುತ್ತೆ ಒಂದಷ್ಟು ದುಡ್ಡು.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಪಾತ್ರಗಳಿಗೆ, ಆ ಥರ ಸಿಚುವೇಶನ್ಗಳಿಗೆ ಅವ್ನು ಹೆಂಗ್ ಹ್ಯಾಂಡಲ್ ಮಾಡ್ತಾನೆ, ದುಡ್ಡುಗಳನ್ನ ಹೆಂಗ್ ಹುಟ್ಟಿಸ್ತಾನೆ, ಆ ಥರದ ಸ್ಟೋರಿಗಳು ಕನೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಸೂಪರ್ ಸರ್. 18ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್. ಒಳ್ಳೇದಾಗಲಿ ನಿಮಗೆ, all the best. First
Thank you sir,
thank you sir,
cinema ಮಾಡ್ತಾ ಇದ್ದೀರಾ
thank you, thank you,
thank you, thank
madam, ನಿಮಗೂ ಕೂಡ ಒಳ್ಳೇದಾಗಲಿ.
thank you,
you sir,
Thank you sir, all the best.
thank you, thank you sir, thank you, thank you, thank you,
ಸಿಗೋಣ ಸರ್ ಮತ್ತೆ.
thank you
Madam, all the best.
thank you.
so much sir, thank you.